ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ಲದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತಷ್ಟೇ. ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ಲದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತಷ್ಟೇ. ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ.
ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡೋದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತಷ್ಟೇ. ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡೋದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗ್ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತಷ್ಟೇ. ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡೋದ?
And they know I don't care. ನೀವೇನಾದ್ರೂ ನನ್ನನ್ನು ಒಳಗೆ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತ ಅಷ್ಟೇ. ನನಗೆ ಗೊತ್ತು ಕಾಂಗ್ರೆಸ್ ನನ್ನನ್ನು ಹೇಟ್ ಮಾಡತ್ತೆ, ಕಾಂಗ್ರೆಸ್ಸಿಗೆ ನನ್ ಕಂಡ್ರೆ ಕೋಪ. ನಾನಿವತ್ತು ವೇದಿಕೆ ಮೇಲೆ ನಿಮ್ ಜೊತೆ ಹಂಚ್ಕೊಳ್ತಿದ್ದೀನಿ. ನಿನ್ನೆ ಬೆಂಗಳೂರಿನಿಂದ IG DIGಗಳು ಎಲ್ಲ ಪೊಲೀಸ್ ಸ್ಟೇಷನ್ಗೂ, ನಿಮ್ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೂ ಒಂದು ಮೆಸೇಜ್ ಬಂದಿದೆ. ಆ ಮೆಸೇಜ್ ಶೇರ್ ಮಾಡ್ತೀನಿ ನಾನು ಬೆಳಗ್ಗೆ. ಮೆಸೇಜ್ ಏನ್ ಗೊತ್ತಾ? ಚಕ್ರವರ್ತಿ ಅವರ ಮೇಲೆ 2022ರಿಂದ 2025 ಜೂನ್ ವರೆಗೂ ಯಾವ್ಯಾವ ಕೇಸುಗಳಿದೆಯೋ ಎಲ್ಲವನ್ನೂ ಕಲೆಕ್ಟ್ ಮಾಡಿ ಕೊಡಿ ಅಂತ. ಏನಕ್ಕೆ? ಹೆಂಗಾದ್ರೂ ಮಾಡಿ ಒಳಗೆ ಹಾಕ್ಬಿಡ್ಬೋದಾ? ಒಳಗ್ ಹಾಕಿ ವಾಯ್ಸ್ ಸೈಲೆಂಟ್ ಮಾಡ್ಬೋದಾ? ಲೇ, ವಾಯ್ಸ್ ಸೈಲೆಂಟ್ ಮಾಡೋದು ಒಳಗ್ ಹಾಕಿ ಅಲ್ಲ ಕಣೋ, ನಿಮ್ಮ ಬದುಕನ್ನ ಸುಂದರ ಮಾಡಿಕೊಂಡು ಚಕ್ರವರ್ತಿಗೆ ನಿಮ್ ವಿರುದ್ಧ ಮಾತಾಡ್ಲಿಕ್ಕೆ ಏನೂ ಇಲ್ಲದಂತೆ ಮಾಡಿ ನೀವೊಂದು ಶ್ರೇಷ್ಠ ಬದುಕನ್ನ ಬದುಕಿ ಆ ಮೂಲಕ ನೀವು ವಾಯ್ಸ್ ಸೈಲೆಂಟ್ ಮಾಡ್ಬೇಕಲ್ವಾ? ಇದು ವಾಯ್ಸ್ ಸೈಲೆಂಟ್ ಮಾಡದ? And they know I don't care. ನೀವೇನಾದ್ರೂ ನನ್ನನ್ನು ಒಳಗೆ ಹಾಕಿದ್ರೆ ನಾನು ತುಂಬಾ ದಿನ ಓದದೇ ಇರುವಂತ ಇನ್ನೊಂದು 15-20 ಪುಸ್ತಕ ಇದೆ, ಕಂಪ್ಲೀಟ್ ಮಾಡಿ ಬರ್ತೀನಿ ಆಚೆಗೆ. I don't mind, I don't care. ಯಾಕೆ ಅಂತಂದ್ರೆ ಸರ್ಕಾರ 5 ವರ್ಷಕ್ಕೊಮ್ಮೆ ಬದಲಾಗುತ್ತೆ. ಭಾರತದ ಇತಿಹಾಸ 25,000 ವರ್ಷಗಳಷ್ಟು ಹಳೆಯದು. ನಿಮ್ಮಂತ ಅನೇಕ ಮಂತ್ರಿಗಳನ್ನ, ಅನೇಕ ಮುಖ್ಯಮಂತ್ರಿಗಳನ್ನ ಈ ದೇಶ ನೋಡಿ ಆಗಿದೆ. ನೀವು ಯಾವ ಕೊತವಾಲ್ ನಾಯಕರು ಅಂತ ಕೇಳಬೇಕು ಅಂತ ಅಷ್ಟೇ.